ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇಂದಿನ ಒಂದು ತರಗತಿಯಲ್ಲಿ ನಾವು ಮಧ್ಯಬಿಂದು ಪ್ರಮೇಯದ ಬಗ್ಗೆ ಅಧ್ಯಯನ ಮಾಡಿದ್ದೇವೆ. ಇವತ್ತಿನ ಒಂದು ತರಗತಿಯಲ್ಲಿ ಮಧ್ಯಬಿಂದು ಪ್ರಮೇಯದ ವಿಲೋಮ ಪ್ರಮೇಯದ ಕುರಿತು ಅಧ್ಯಯನ ಮಾಡೋಣ. ಮಧ್ಯಬಿಂದು ಪ್ರಮೇಯದ ವಿಲೋಮದ ಸ್ಟೇಟ್ಮೆಂಟ್ ಏನನ್ನು ನೋಡ್ರಿ. ಒಂದು ತ್ರಿಭುಜದ ಏನ್ರಿ, ಒಂದು ತ್ರಿಭುಜದ ಒಂದು ಬಾಹುವಿನ ಮಧ್ಯಬಿಂದುವಿನ ಮೂಲಕ ಎಳೆದ ರೇಖೆಯು ಮತ್ತೊಂದು ಬಾಹುವಿಗೆ ಸಮಾಂತರವಾಗಿದ್ದು ಮೂರನೇ ಬಾಹುವನ್ನು ಅರ್ಧಿಸುತ್ತದೆ. ನೋಡ್ರಿ, ಏನು ಕೊಟ್ಟಾನ ಸ್ಟೇಟ್ಮೆಂಟ್ದಾಗ ಅಂದ್ರೆ, ಒಂದು ತ್ರಿಭುಜ, ಈ ಒಂದು ABC ತ್ರಿಭುಜದಲ್ಲಿ ಒಂದು ಬಾಹುವಿನ AB ಬಾಹುವಿನ ಮಧ್ಯಬಿಂದುವಿನ ಮೂಲಕ ಎಳೆದ ರೇಖೆಯು ಮತ್ತೊಂದು ಬಾಹುವಿಗೆ ಸಮಾಂತರವಾಗಿದ್ದು, ಏನಾಗಿದ್ರಿ, EF ಬಾಹು ಇನ್ನೊಂದು ಬಾಹು ಅಂದ್ರೆ BCಗೆ ಸಮಾಂತರವಾಗಿದ್ದು ಮೂರನೇ ಬಾಹುವನ್ನು ಅರ್ಧಿಸ್ತದೆ. ಇದು ಮೂರನೇ ಬಾಹು, ಒಂದನೇ ಬಾಹು, ಎರಡನೇ ಬಾಹು, ಮೂರನೇ ಬಾಹುವನ್ನು ಏನು ಮಾಡ್ತದೆ, ಅರ್ಧ ಮಾಡ್ತದಂತ್ರಿ. ಅಂದ್ರೆ BCಯನ್ನು ಅರ್ಧಗೊಳಿಸ್ತದಂತ. ಯಾವುದು? EF ಅನ್ನೋದು. ಹಾಗಾದರೆ ನಾವು ದತ್ತವನ್ನು ಬರ್ಕೋಬೋದು ಯಾವ ರೀತಿ ಅನ್ನೋದನ್ನು ನೋಡ್ರಿ. ದತ್ತ ABC ತ್ರಿಭುಜದಲ್ಲಿ, ಈ ತ್ರಿಭುಜದಲ್ಲಿ ABಯ ಮಧ್ಯಬಿಂದು ಇ, ಇಯನ್ನು EF ಅನ್ನೋದು BCಗೆ ಏನಾಗಿದೆ, ಸಮಾಂತರವಾಗಿದೆ. EF ಅನ್ನೋದು BCಗೆ ಸಮಾಂತರವಾಗಿದೆ. ಮತ್ತು ಸಾಧನೆ ಏನಪ್ಪ ಅಂದರೆ, ಆಲ್ರೆಡಿ ಸ್ಟೇಟ್ಮೆಂಟ್ದೇ ಕೊಟ್ಟಾರ ಅವರು, ಏನು, ಮೂರನೇ ಬಾಹುವನ್ನು ಅರ್ಧಿಸುತ್ತದೆ. ಅಂದರೆ EF ಅನ್ನೋದು ಮೂರನೇ ಬಾಹುವನ್ನು ಅರ್ಧಿಸುತ್ತದೆ. ಅಂದರೆ EF is equal to half BC. ಈ ರೀತಿ ನಾವು ಸಾಧಿಸಬೇಕು. ನೋಡೋಣ ಸಾಧನೆ ಒಳಗೆ ಏನಾಗುತ್ತೆ ಅನ್ನೋದು. ರಚನೆ ಏನು ಮಾಡ್ಕೊಂಡಿವಪ್ಪ ಅಂದ್ರೆ, EF ಅನ್ನು ನೋಡ್ರಿ, EF ಅನ್ನು ಡಿವರೆಗೆ ವೃದ್ಧಿಸಿ. ನೋಡ್ರಿ, AE ಸಮಾಂತರ CD ಅಥವಾ DC ಆಗುವಂತೆ AB ಸಮಾಂತರ CD ಇಳಿಬೇಕಂತ. ಅಂದರೆ ABಗೆ ಸಮಾಂತರವಾಗಿ CDಯನ್ನು ಎಳಿಬೇಕು. ಈ ಕಡೆ ಈ ಕಡೆ ಅಲ್ಲ, ABಗೆ ಸಮಾನಾಂತರವಾಗಿ ಇರಬೇಕು. ಎಳ್ಕೊಂಡಿವಲ್ಲ ನೋಡ್ರಿ ಚಿತ್ರ. No doubts? Okay. ಸಾಧನೆ ಏನು ಸಾಧಿಸ್ಬೇಕಪ್ಪ ಅಂದ್ರೆ, ತ್ರಿಭುಜ AEF ಮತ್ತು CDFಗಳಲ್ಲಿ ನೋಡ್ರಿ, AEF ಮತ್ತು CDFಗಳಲ್ಲಿ ನೋಡ್ರಿ, ಇಲ್ಲಿ ಡಯಾಗ್ರಾಮಲ್ಲಿ AEF ಮತ್ತು CDF ಈ ತ್ರಿಭುಜಗಳು, ಈ ಎರಡೂ ತ್ರಿಭುಜಗಳಲ್ಲಿ EAF is equal to DCF ಮತ್ತು AEF is equal to CDF. ನೋಡೋಣ, ಚಿತ್ರದಲ್ಲಿ ನೋಡೋಣ. AEF ಮತ್ತು CDF ಮತ್ತು ಅದೇ ರೀತಿ EAF ಮತ್ತು DCF ಇವು ಏನಪ್ಪ ಅಂದರೆ ಯಾವ ಕೋನಗಳ್ರಿ ಇವು? ಜಡ್ ಆಕೃತಿ, ಉಲ್ಟಾ ಜಡ್ ಆಕೃತಿ ಯಾವ್ರಿ? ಪರ್ಯಾಯ ಕೋನಗಳು.
ಎರಡು ಜೊತೆ ಪರ್ಯಾಯ ಕೋನಗಳು ಸಿಕ್ಕು ನಮ್ಗೆ. ಇನ್ನೊಂದು AE is equal to CD. ನೋಡ್ರಿ ಚಿತ್ರದಾಗ AE ಎಲ್ಲಿದ್ರಿ? AE is equal to CD ಅಂದ್ರೆ AE ಅನ್ನೋದು CDಗೆ ಏನದ? ಸಮ ಮತ್ತು ಸಮಾಂತರವಾಗಿದೆ. ದತ್ತದ ಕೊಟ್ಟರ ರಚನೆಯಿಂದ ಮಾಡ್ಕೊಂಡ್ವಿ ನಾವು, ಹೌದಲ್ಲ? ಹಾಗಾದರೆ ಎರಡು ಕೋನ ಒಂದು ಬಾಹು ಅಂದರೆ, ಹಾಗಾದರೆ ಕೋಬಾಕೋ ಸಿದ್ಧಾಂತದ ಒಂದು ಅನ್ವಯ ತ್ರಿಭುಜ AEF ಸರ್ವಸಮ CDF ಅಂತೇಳಿ ನಾವು ಹೇಳ್ಬೋದು. ಅದೇ ರೀತಿ AF is equal to CF. ಇಲ್ಲಿ ನೋಡ್ರಿ ಚಿತ್ರದಾಗ AF is equal to CF. ಅದೇ ರೀತಿ AE is equal to CD and ಈ CD ಅನ್ನೋದು ನೋಡ್ರಿ ಇಲ್ಲಿ ಒಂದು ಯಾವುದು ಚತುರ್ಭುಜ ಉಂಟಾಗ್ಯದಲ್ಲ ಇಲ್ಲಿ, ಸಮಾಂತರ ಚತುರ್ಭುಜ BCDE ಅಂತೇಳಿ. ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಏನಾಗಿರ್ತಾವೆ? ಸಮನಾಗಿರ್ತಾವೆ, ಹೌದಲ್ಲ? AEಗೆ CD ಸಮಾಂತರವಾಗಿದೆ, CDಗೆ ಯಾವುದು? BE ಸಮಾಂತರವಾಗಿದೆ. ಅದೇ ಬರ್ಕೊಂಡು ನೋಡ್ರಿ ಇಲ್ಲಿ, AEಗೆ CD, CDಗೆ BE ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳ ಕಾರಣ EF parallel to BC, EF ಸಮಾಂತರ BC. ಅದೇ ರೀತಿ EF ಸಮಾಂತರ BC, EF is equal to FD. ಅಂದ್ರೆ ED ಅನ್ನೋದು ಹೆಂಗೆ ಬರ್ಕೋಬೋದು? EF plus FD ಅಂತ ಬರ್ಕೋಬೋದು. ಈ ED ಅನ್ನೋದು BCಗೆ ಸಮಾಂತರವಾಗಿದೆ, ಅದೇ ಬರ್ಕೊಳ್ಳೋದಿಲ್ಲಿ ನೋಡ್ರಿ last final EF plus FD is equal to BC. EF ಅನ್ನು EF plus FD ಅಂದ್ರೆ ಅದರ ಅರ್ಧ ಅಲ್ಲ, EF ಅಂತ ಬರ್ಕೋಬೋದು. ನೋಡ್ರಿ ಇಲ್ಲಿ EF ಅನ್ನು EF plus FD ಅಂತ ಬರ್ಕೋಬೋದು. ಅದೇ ರೀತಿ FD ಅನ್ನು EF ಅಂತ ಬರ್ಕೋಬೋದು. ಯಾಕಪ್ಪ? ಸಮಾನಾಂತರವಾಗಿದೆ, ಸಮ ಮತ್ತು ಸಮಾಂತರವಾಗಿದೆ. 2EF is equal to BC, EF is equal to half BC. ಗೊತ್ತಾಯ್ತಲ್ರಿ? ಏನೇ ಡೌಟ್ ಇದ್ದರೂ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿರಿ, ಶೇರ್ ಮತ್ತು ಫಾಲೋವನ್ನು ಮಾಡಿರಿ. ಇದೇ ರೀತಿಯ ಒಂದು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಸುಧಾರಿಸಿದ ಒಂದು ಕಂಟೆಂಟನ್ನು ತರೋಣ ಹೇಳ್ತಾ ನಮಸ್ಕಾರಗಳು.